ಪುಳಿಯೋಗರೆ, ಚಿತ್ರಾನ್ನ, ವಾಂಗಿಬಾತ್ ತಿಂದು ಬೇಜಾರಾಗೋಗಿದೆಯಾ? ಬನ್ನಿ, ಇವತ್ತೊಂಥರ ಡಿಫ್ರೆಂಟಾಗಿರೋ ಒಂದು ರೆಸಿಪಿ ತೋರಿಸ್ತೀನಿ. Welcome to my channel. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿರೋ ರುಚಿ ನಿಮ್ಮ ನಾಲಿಗೆಗೆ. ನೋಡಿ ಯಾವ ರೀತಿ ಇದೆ ಅಂತ, ಸೂಪರ್ ಡೂಪರ್ ಆಗಿದೆ. ಉಪ್ಪು, ಹುಳಿ, ಖಾರ ಪರ್ಫೆಕ್ಟಾಗಿದೆ. ಈ ಥರ ಒಂದು ಪೌಡ್ರ್ ಮಾಡಿಟ್ಕೊಂಡ್ರೆ ತಿಂಗಳಾನುಗಟ್ಟಲೆ ಸ್ಟೋರ್ ಮಾಡಿಟ್ಕೊಳ್ಬೋದು. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕಿ ಜೀರಿಗೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಕಡಲೆಕಾಯಿ ಬೀಜ ಮತ್ತು ಹುಣಸೆಹಣ್ಣು ಮತ್ತು ಬಿಳಿ ಎಳ್ಳು ಇಷ್ಟು ಹಾಕ್ಕೊಂಡು ಸಿಮ್ಮಲ್ಲಿ ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಓಕೆನಾ? ಇದನ್ನು ಒಂದು ನಾಲ್ಕು ಜನಕ್ಕೆ ಮಾಡ್ತಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡೋಂಗಿದ್ರೆ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಫ್ರಿಜ್ಜಲ್ಲಿ ಆರಾಮಾಗಿ ಒಂದು ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಚಳಿಗಾಲಕ್ಕೆ ಪುಳಿಯೋಗರೆ, ವಾಂಗಿಬಾತು, ಚಿತ್ರಾನ್ನ ತಿಂದು ಬೇಜಾರಾಗಿದೆ ನಿಮಗೆ, ಹೊಸ ಥರ ಒಂದು ಒಳ್ಳೆ ರೆಸಿಪಿ, ಐರನ್ ರಿಚ್ ಅಂದರೆ ಕಬ್ಬಿಣಾಂಶ ಯಥೇಚ್ಛವಾಗಿರೋ ರೆಸಿಪಿ ಇದು. ಬನ್ನಿ, ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಇದನ್ನು ಹಾರಕ್ಕೆ ಹಾಕೋಣ. ಆದಷ್ಟು ಸಿಮ್ಮಲ್ಲಿ ಮಾಡೋಣ, ಹೊಂಬಣ್ಣಕ್ಕೆ ಬರಬೇಕು, ಘಮ ಘಮ ಅಂತ ವಾಸನೆ ಬರಬೇಕು, ಓಕೆನಾ? ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಆರಲಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನ ತೊಳೆದು ಹಾಕ್ಕೊಂಡಿದ್ದೀನಿ. ಎಣ್ಣೆ ನಾವು ಆ ಬಾಣಲಿಲೇ ಯೂಸ್ ಮಾಡ್ಕೊಳ್ಳೋಣ. ಇದೇ ಬಾಣಲಿಲಿ ಗೊಜ್ಜು ಮಾಡೋಣ, ಇದೇ ಬಾಣಲಿ ನಾವು ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ಒಂದೇ ಪಾತ್ರೆಯಲ್ಲಿ ನಮ್ಮ ಅಡುಗೆ ಮುಗ್ದೋಗುತ್ತೆ ಇವತ್ತು. ಸೊ ನೀಟಾಗಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಬೋದು ಕರ್ಬೇವಿನ ಸೊಪ್ಪು, ಓಕೆನಾ? ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಅದೊಂಥರ ಕ್ರಿಸ್ಪಿಯಾಗಿ ಕೈಯಲ್ಲೇ ಪೌಡ್ರ್ ಮಾಡಬೇಕು ನಾವು, ಆ ಹದಕ್ಕೆ ಬರಬೇಕು ಕರ್ಬೇವಿನ ಸೊಪ್ಪು. ಅದನ್ನು ಹಾಕ್ಕೊಂಡು ಆ ಕರ್ಬೇವಿನ ಸೊಪ್ಪಲ್ಲಿ ಯಥೇಚ್ಛವಾಗಿ ನಮಗೆ ಕಬ್ಬಿಣಾಂಶ ಇದೆ. ಇದಕ್ಕೊಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕ್ವಾಂಟಿಟಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಬೋದು. ಇದು ಪುಳಿಯೋಗರೆ ಅಲ್ವೇ ಅಲ್ಲ ಅಲ್ಲ, ನೀವು ಬೆಳ್ಳುಳ್ಳಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರಬೇಕು ಅಲ್ವಾ ಫ್ರೆಂಡ್ಸ್? ಕಡಲೆಕಾಯಿ ಬೀಜ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರಬೇಕು ಇದು ಪುಳಿಯೋಗರೆ ಅಲ್ಲ ಅಂತ. ಯಾಕಂದರೆ ಕಡಲೆಕಾಯಿ ಬೀಜ ಅದನ್ನೆಲ್ಲ ನಾನು ಪೌಡ್ರ್ ಮಾಡ್ಕೊಳ್ತಿದ್ದೀನಿ ಅಲ್ವಾ? ಸೊ ಇದಿಷ್ಟು ನಮಗೆ ಪೌಡ್ರ್ ರೆಡಿ ಆಯಿತು. ಇದನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿರೋದನ್ನ ಪೌಡ್ರ್ ಮಾಡ್ಕೊಳ್ತೀನಿ. ನೀವು ಬೇಕಿದ್ರೆ ಎಣ್ಣೆ ಇಲ್ಲದೇನೂ ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಸೂಪರ್ ಡೂಪರ್ ಆಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಸೊ ಕಡಲೆಕಾಯಿ ಬೀಜ, ಕಡಲೆ, ಸೊ ಕಡಲೆಕಾಯಿ ಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಎಳ್ಳು, ಜೀರಿಗೆ, ಓಕೆನಾ? ಇಷ್ಟು ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೊಂಡು ಡ್ರೈ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಡ್ರೈ ಪೌಡ್ರು ಇದನ್ನು ಒಂದು ತಿಂಗಳು ಅಥವಾ ಆರು ತಿಂಗಳವರೆಗೂ ನಾವು ಫ್ರೀ ಫ್ರೀಝರಲ್ಲಿ ಇಡಬೇಕು, ಏರ್ಟೈಟ್ ಬಾಕ್ಸಲ್ಲಿ, ಓಕೆನಾ? ಸೊ ತುಂಬ ಚೆನ್ನಾಗಿರುತ್ತೆ. ತಿಂಗಳಿಗೆ ಒಂದು ಸಲ ಮಾಡಿಕೊಂಡ್ರೆ ಈ ಥರ ಪೌಡ್ರು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಬನ್ನಿ, ಅದೇ ಬಾಣಲಿನ ಮತ್ತೆ ಸ್ಟವ್ ಆನ್ ಮಾಡ್ತಿದ್ದೀನಿ. ಅದೇ ಬಾಣಲಿಲಿ ಒಗ್ಗರಣೆ ಹಾಕೋಣ. ಈ ಒಗ್ಗರಣೆಗೆ ಏನೇನು ಹಾಕೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನೋಡಿ, ಈ ಥರ ತರ್ತರಿಯಾಗಿರಬೇಕು. ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲ ಘಮ ಘಮ ಅಂತಿರುತ್ತೆ. ಈಗ ನಾನ್ ಸ್ಟಿಕ್ ಅದೇ ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ನಾನಿಲ್ಲಿ ಗೋಡಂಬಿ ಹಾಕ್ತಾಯಿದ್ದೀನಿ. ನೀವು ಗೋಡಂಬಿ ಬೇಡ ಅಂದರೆ ಮತ್ತೆ ಕಡಲೆಕಾಯಿ ಬೀಜನೇ ಹಾಕ್ಕೊಳ್ಬೋದು. ಕಡಲೆಕಾಯಿ ಬೀಜ ಹೆಂಗೋ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಗೋಡಂಬಿ ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಈ ಥರ ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಬೋದು, ಬೇಡ ಅಂದರೆ ಗೋಡಂಬಿನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಬಿಟ್ಟು ಈ ಪೌಡ್ರು ಏನು ಮಾಡ್ಕೊಂಡಿದ್ವೋ ಇದಕ್ಕೊಂಚೂರು ನೀರು ಸೋಕಿಸ್ಬೇಡಿ ಫ್ರೆಂಡ್ಸ್. ನೀವು ಸ್ಟೋರ್ ಮಾಡಬೇಕು ಅಂದರೆ ಒಂಚೂರು ನೀರು ಸೋಕಿಸ್ಬೇಡಿ. ನಾನು ಹೇಳ್ದಂಗೆ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಒಂದು ಎರಡರಿಂದ ಮೂರು ಸೆಕೆಂಡ್ ಅಷ್ಟೇ. ಈ ಮಳೆಗಾಲದಲ್ಲಿ ಹೇಳಿ ಮಾಡಿಸಿದ ಬ್ರೇಕ್ಫಾಸ್ಟು, ಬೆಳಗ್ಗೆ ಲೇಟಾಗಿ ಎದ್ದಿರ್ತೀವಿ, ಮಕ್ಕಳು ಸ್ಕೂಲ್ ಪ್ಯಾಕ್ ಮಾಡಬೇಕು, ದಿಢೀರಂತ ಅದೇ ಚಿತ್ರಾನ್ನ ಅದೇ ವಾಂಗಿಬಾತು, ಅದೇ ಪುಳಿಯೋಗರೆ ಮಕ್ಕಳು ತಿನ್ನಲ್ಲ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೀವು ಬೇಕಾದರೆ ಕಲ್ಲುಪ್ಪನ್ನ ರುಬ್ಬಕ್ಕೂ ಹಾಕ್ಕೊಳ್ಬೋದು, ಓಕೆನಾ? ಇಲ್ಲಿ ನಾನು ಪುಡಿ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅನ್ನನ ಮಾಡಿ ಬಿಸಿ ಬಿಸಿ ಅನ್ನನ ಆಗಲೇ ಆರಕ್ಕಿಟ್ಟಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ಸೂಪರ್ ಡೂಪರ್ ಆಗಿರೋ ನಮ್ಮ ಪುಳಿಯೋಗರೆ ಅಂತಲೂ ಅಲ್ಲ, ವಾಂಗಿಬಾತು ಅಲ್ಲ. ಇದಕ್ಕೇನು ಹೆಸರಿಡ್ಬೋದು ಅಂದರೆ ನಾನು ಕಡಲೆಕಾಯಿ ಬೀಜ ಕರ್ಬೇವಿನ ಸೊಪ್ಪು ಗೊಜ್ಜು ಅಂತ ಇಟ್ಟಿದ್ದೀನಿ. ನೀವೇನಂತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಯಾವ ಹೆಸರು ಇಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಒಂದಕ್ಕೊಂದು ಬೆರೆಸಿ ಬಾಕ್ಸ್ಗೆ ಹಾಕಿ ಒಂದು ಎರಡು ಹಪ್ಪಳ ಹಾಕ್ಬಿಡಿ ಸೈಡ್ಗೆ, ಮಕ್ಕಳು ಸೂಪರಾಗಿ ತಿನ್ಕೊಂಬರ್ತಾರೆ. ಏನಲ್ಲಿ ಮಾಡಿದ್ದಮ್ಮ ಇದು, ಇಷ್ಟು ಟೇಸ್ಟಿಯಾಗಿದೆ, ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿರುತ್ತೆ. ಪುಳಿಯೋಗರೆ ಟೇಸ್ಟ್ ಅಂತೂ ನಿಮ್ಗೆ ಕೊಡಲ್ಲ ಇದು ಡೆಫಿನೆಟಾಗಿ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ನೀವು ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಕಡಲೆಕಾಯಿ ಬೀಜ ಹುರಿದು ಪೌಡ್ರು ಮಾಡಿರೋದ್ರಲ್ಲೂ ನೀವು ಅನ್ನ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಖಾರ ಅಂತ ಕೊಡಲಾ ಅಥವಾ ಕರ್ಬೇವಿನ ಸೊಪ್ಪು ಕಡಲೆಕಾಯಿ ಬೀಜ ಗೊಜ್ಜು ಅಂತ ಕೊಡಲಾ, ನೀವು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ ಒಂದು ಒಳ್ಳೆ ಹೆಸರನ್ನ ಸಜೆಸ್ಟ್ ಮಾಡಿ, ಓಕೆನಾ? ಸೊ ಇವತ್ತಿನ ರೆಸಿಪಿ ನೀವು ಹೇಗೆ ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಕೊಡಿ. ಈ ಥರ ಕೈ ತುತ್ತಾಗ್ತಿದ್ರೆ ಒಂದಲ್ಲ ನಾಲ್ಕು ಸಲ ತಿನ್ಬೋದು. Thank you for watching.